ಶುಭೋದಯ ಮಕ್ಕಳೇ, ನಾವು ಮೊದಲ ವಿಡಿಯೋದಲ್ಲಿ ಗಾದೆಗಳ ಬಗ್ಗೆ ತಿಳಿಯೋಣ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ನಮ್ಮ ಹಿರಿಯರು ಹೇಳಿರುವ ನುಡಿಮುತ್ತುಗಳು. ಅದರಲ್ಲಿ ಒಂದು ಗಾದೆ ಯಾವುದು ಅಂದರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಈ ನುಡಿಗಟ್ಟಿನ ಅಕ್ಷರಶಃ ಅರ್ಥವೇನೆಂದರೆ, ಹಾಸಿಗೆ ನಿಮಗೆ ಅನುಮತಿಸುವಷ್ಟು ಮಾತ್ರ ನಿಮ್ಮ ಕಾಲುಗಳನ್ನು ವಿಸ್ತರಿಸು. ಅಂದರೆ ನಿಮ್ಮ ಜೀವನದಲ್ಲಿ ಯಾವುದೇ ವಿಷಯದ ಮೇಲೆ ನಿಮ್ಮ ಸ್ವಂತ ಮಿತಿಯನ್ನು ದಾಟಬೇಡ. ಒಬ್ಬರ ಜೀವನ ಶೈಲಿಯಲ್ಲಿ ಸಾಮರ್ಥ್ಯದ ಮಿತಿಯ ಮಹತ್ವವನ್ನು ತಿಳಿಸಲು ಈ ಗಾದೆಯನ್ನು ಬಳಸಲಾಗುತ್ತದೆ. ಒಂದು ವೇಳೆ ಮನುಷ್ಯ ಕಾಲುಗಳನ್ನು ಹಾಸಿಗೆ ಮೀರಿ ವಿಸ್ತರಿಸಿದರೆ ನಂತರ ಬಹಳ ಚಡಪಡಿಕೆ ಅಥವಾ ಅನುಕೂಲತೆಗೆ ಒಳಗಾಗಬೇಕಾಗುತ್ತದೆ. ಅಂತೆಯೇ ಒಬ್ಬರ ಸಾಮರ್ಥ್ಯವಿದ್ದಷ್ಟು ಮಾತ್ರ ಹಣ ಖರ್ಚು ಮಾಡಬೇಕು. ಯಾವುದೇ ವಿಷಯದಲ್ಲಿ ತೊಡಗಿಸಿಕೊಳ್ಳುವುದಕ್ಕೂ ಈ ಗಾದೆ ಅನ್ವಯಿಸುತ್ತದೆ. ನಾವು ನಮ್ಮ ಮಿತಿಗಳಿಗೆ ಅಂಟಿಕೊಳ್ಳಬೇಕು ಎಂಬುದೇ ಈ ಗಾದೆಯ ಮೂಲಾರ್ಥ. ಈ ಗಾದೆ ಮಾತು ಜೀವನದ ಇತಿಮಿತಿಗಳನ್ನು ಸೂಚಿಸುತ್ತದೆ. ಬುದ್ಧ ಹೇಳಿರುವಂತೆ ಆಸೆಯೇ ದುಃಖಕ್ಕೆ ಮೂಲ. ಆಸೆಯ ನಾಶವೇ ಸಂತೋಷದ ಮೂಲವಾಗಿದೆ. ಆದ್ದರಿಂದ ಇರುವುದರಲ್ಲಿ ತೃಪ್ತಿಕರವಾದ ಆರೋಗ್ಯಕರವಾದ ಜೀವನವನ್ನು ನಡೆಸಬೇಕು. ಮಿತಿಯನ್ನು ಅರಿತು ಬಾಳು ಎಂಬುದು ಮೇಲಿನ ಗಾದೆ ಮಾತಿನ ಸಂದೇಶವಾಗಿದೆ. ನೋಡಿದ್ರಲ್ಲ ಮಕ್ಕಳೇ, ಗಾದೆ ಮಾತಿನ ವಿಸ್ತಾರ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದರ ವಿಷಯದ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.